ರಾಮು, ರಾಮು, ನೀನೇ ನನ್ನ ಕಾಪಾಡಬೇಕು ರಾಮು. ರಾಮು, ನೀನೇ ನನ್ನ ಕಾಪಾಡಬೇಕು ರಾಮು. ನೀನೇ ನನ್ನ ಕಾಪಾಡಬೇಕು ರಾಮು.
ಅಕ್ಕ, ಸೈಡ್ಗೆ ಹೋಗಕ್ಕ, ತೆಗಿಯಕ್ಕ, ಕಾಲು ಬಿಡಕ್ಕ, ಸೈಡ್ಗೆ ಹೋಗು.
ಇಲ್ಲ ರಾಮು, ನೀನು ನನ್ನ ಕಾಪಾಡಬೇಕು ರಾಮು. ನೀನೇ ನನಗೆ ಇವತ್ತು ಆಗಬೇಕು. ಅವಳಿಂದ ನನಗೆ ಈ ಮನೇಲಿ ಇರೋಕ್ಕಾಗ್ತಾ ಇಲ್ಲ. ಅವಳಿಂದ ಈ ಮನೆಗೆ ನನಗೆ ಇರೋಕ್ಕಾಗ್ತಾ ಇಲ್ಲ ರಾಮು. ಅವನು ಈ ಮನೆ ಕರ್ಕೊಂಬಂದು ಅವಳ ನನಗೆ ತುಂಬ ಹಿಂಸೆ ಆಗ್ತೈತೆ. ಈ ಮನೆ ಬಿಟ್ಟು ಕಳಿಸು ರಾಮು ಅವ್ರನ್ನ. ಈ ಮನೆ ಬಿಟ್ಟು ಕಳಿಸು ರಾಮು.
ನಾವು ಹೇಳೋಕ್ಕಾಗುತ್ತೇನಕ್ಕ? ನಾವು ಅದು ಹೆಂಗೆ ಹೇಳೋಕ್ಕಾಗುತ್ತೆ ಹೇಳು? ಹಾಂ, ನಾವು ಹೇಳೋ ಅಷ್ಟು ದೊಡ್ಡವರಾ? ಹಾಂ, ನಮ್ಮ ಕಾಲು ಯಾಕೆ ಹಿಡ್ಕೊಂತೀರ? ಹೋಗಿ ಯಾರಾದರೂ ನಿಮಗೆ ಸಹಾಯ ಮಾಡೋ ಅಂಥವ್ರ ಕಾಲು ಹಿಡ್ಕೊಳ್ಳಿ, ನಮ್ಮ ಕಾಲು ಹಿಡ್ಕೋಬೇಡಿ.
ಇಲ್ಲ ರಾಮು, ನೀನು ನನ್ನ ತಂಗಿ, ಇವತ್ತು ನನಗೆ ಹೆಲ್ಪ್ ಮಾಡಲೇಬೇಕು. ನೀವು ಜೋರು ಮಾಡಿದ್ರೆ ಅವ್ರು ಸುಮ್ಮನೆ ಆಗ್ತಾರೆ. ನನಗೆ ಯಾರು ಸಪೋರ್ಟ್ ಇಲ್ವಲ್ಲ, ಅದಕ್ಕೆ ಅವಳು ಈ ರೀತಿ ಆಡ್ತಾ ಇದ್ದಾಳೆ. ನನಗೆ ಇವತ್ತು ಯಾರು ಸಪೋರ್ಟೂ ಇಲ್ಲ. ನನ್ನ ತಂಗಿ ಇಲ್ಲ, ನಮ್ಮ ಅತ್ತೆ ಇಲ್ಲ, ನನ್ನ ವಾರ್ಗಿತ್ತಿ ಭೂಮಿದಿಲ್ಲ, ನಮ್ಮ ಮೈದನ ಸಪೋರ್ಟ್ ಇಲ್ಲ. ಎಲ್ಲರ ಸಪೋರ್ಟು ಇದ್ದಿದ್ರೆ ಅವಳು ಈ ರೀತಿ ಮಾಡ್ತಾ ಇರಲಿಲ್ಲ. ಈ ಮನೆಗೆ ಒಂದೇ ಮನೇಲಿ ಇರೋಕ್ಕಾಗ್ತಾ ಇಲ್ಲ. ಮದುವೆ ಆದರೂ ಪರವಾಗಿಲ್ಲ, ಅವ್ನು ಕರ್ಕೊಂಡು ಎಲ್ಲಾದರೂ ಬೇರೆ ಕಡೆ ಹೊರಟೋಗಂಗೆ ಹೇಳು ರಾಮು. ಅವ್ನು ಇಲ್ಲಿ ಇರಬಾರ್ದು ರಾಮು, ಇಲ್ಲಿ ಇರಬಾರ್ದು ರಾಮು. ಅವ್ನು ಕಳಿಸು ರಾಮು ಪ್ಲೀಸ್. ಈ ಮನೇಲಿ ಇರಬಾರ್ದು, ಕಳಿಸು. ಇರೋಕ್ಕಾಗ್ತಾ ಇಲ್ಲ ನನ್ನ ಕೈಲಿ. ಒಂದೇ ಮನೇಲಿ ನೋಡ್ಕೊಂಡು ಹೊಟ್ಟೆ ಉರಿದು ಹೋಗ್ತೈತೆ.
ಇವಾಗ ಗೊತ್ತಾಯ್ತಾ ಏನಕ್ಕೆ ಸಂಬಂಧಿಕರು ಬೇಕು ಅಂತ ಹೇಳಿ? ಹಾಂ, ಹೆಂಗೆ ಆಡ್ತಿದ್ರಿ ನೀವು? ಯಾರೇನು ಬೇಕಾಗಿಲ್ಲ ನನಗೆ, ಹಾಂ, ನನ್ನ ಪಾಡಿಗೆ ನಾನು ಜೀವನ ಮಾಡೋದು ಗೊತ್ತೈತೆ ಅಂತ ಹೇಳ್ತಿದ್ರಿ. ಹಾಂ, ನೀವು ಎಲ್ಲರ ಹತ್ರ ಚೆನ್ನಾಗಿದ್ದಿದ್ರೆ ಇವತ್ತು ಅವನಿಗೆ ಹಂಗೆ ಮಾಡೋಕ್ಕೆ ಧೈರ್ಯ ಬರೋದಾ? ನನ್ನ ತಂಗಿ ಗಂಡ ಇದ್ದಾರೆ ಅಂತ ಹೇಳಿ ನೀನು ಅವನಿಗೆ ಎಲ್ಲ ಹೇಳಿದರೆ ಅವನಿಗೆ ಹಿಂಗೆ ಮಾಡೋಕ್ಕೆ ಧೈರ್ಯ ಇರ್ತಿರ್ಲಿಲ್ಲ. ಹಾಂ, ನೀನು ಯಾವಾಗ ಎಲ್ಲರ ಹತ್ರ ಜಗಳ ಮಾಡ್ಕೊಂಡು ಹಿಂಗೆ ಮಾಡ್ಕೊಂಡ, ಅದಕ್ಕೆ ಕಣಕ್ಕ ಹಿಂಗಾಗಿದ್ದು ನಿನಗೆ. ಅದಕ್ಕೆ ಮತ್ತೆ ಜಾಸ್ತಿ ಎಷ್ಟಾದರೂ ಆಡಬಾರ್ದು ಅಂತ ಹೇಳೋದು. ಇವತ್ತು ನೋಡು ನಿನಗೆ ಎಷ್ಟು ಬೇಜಾರಾಗ್ತೈತೆ, ಎಷ್ಟು ಮನಸ್ಸಿಗೆ ಏನಾಗ್ತೈತೆ ಅಂತ ಹೇಳಿ. ಹಾಂ, ಅವ್ರನ್ನ ಕಳ್ಸೋಕ್ಕಾಗ್ತಾ ಇಲ್ಲ ಈ ಮನೆಗಳಿಂದನ. ಯಾಕೆ ಹೋಗ್ತಾ ಇಲ್ಲ ಅವರು? ನಿನ್ನ ಸೊಡ್ಲ ಬಿಗಿ ನೋಡ್ತಾ ಇದ್ದಾರೆ. ನಿನ್ನ ಕೈಲೇನೂ ಆಗಲ್ಲ, ಇವ್ರ ಕಡೆಯವ್ರು ಯಾರೂ ಇಲ್ಲ ಅಂತ ತಿಳ್ಕೊಂಡು ನೋಡಿ ಹೆಂಗೆಲ್ಲ ಇದು ಮಾಡ್ತಾ ಇದ್ದಾರಲ್ಲ ನಿನ್ನ ಮೇಲೆ. ಹಾಂ, ಸ್ವಲ್ಪ ನೋಡು, ನಿನಗೆ ಅವ್ರು ಯಾವ ರೀತಿ ಮಾತಾಡ್ತಾ ಇದ್ದಾರೆ, ಯಾವ ರೀತಿ ನೋಡ್ತಾ ಇದ್ದಾರೆ, ನೀನು ಯಾವ ದೃಷ್ಟಿಲಿ ನೋಡ್ತಾ ಇದ್ದಾರೆ ಅಂತ ನೀನು ಯೋಚನೆ ಮಾಡು ಸ್ವಲ್ಪ.
ಯಾಕೆ ರಾಮು, ಏನಾಯ್ತು? ಏನಂತ ಹೇಳ್ದು?
ಇವಾಗ ಬಂದು ನಿಮ್ಮ ಅಕ್ಕ ನನ್ನ ಕಾಲು ಹಿಡ್ಕೊಂಡವ್ರೆ. ಇವಾಗ ಅವ್ರನ್ನ ಮನೆಯಿಂದ ಆಚೆ ಕಳಿಸು ರಾಮು, ಏನಾದರೂ ಮಾಡಿ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳಿ ನಿಮ್ಮ ಅಕ್ಕಯ್ಯ ನನ್ನ ಕಾಲು ಹಿಡ್ಕೊಂಡೈತೆ.
ಹೌದು ಲೇಪು, ಇವತ್ತು ಅವ್ನ ಆಚೆ ಕಳಿಸು, ನನಗೆ ಇರೋಕ್ಕಾಗ್ತಾ ಇಲ್ಲ. ಅವತ್ತೇನು ಇವನು ಬಂದು ಹಿಂಗೆ ಮಾಡಿರೋದಕ್ಕೆ ನನಗೆ ವಯಸ್ಸೋದ್ಮೇಲೆ ನಾನು ಯಾರ ಹತ್ರನೂ ಜಗಳ ಮಾಡೋಕ್ಕೆ ತಯಾರಿಲ್ಲ, ನಾನು ಯಾರಿಗೂ ಹೇಳೋಕ್ಕಾಗಲ್ಲ, ನಾನು ಯಾರನ್ನೂ ನಂಬೋಕ್ಕಾಗಲ್ಲ ಅಂತ ಹೇಳಿ ಇವತ್ತೇನು ಅದೇ ಹೋಗ್ಬಿಡ್ತೀವಿ ಮನೆಗೆ. ಅವಳ ಪಾಡಿಗೆ ಅವಳು ಅಡುಗೆ ಮಾಡ್ಕೊಂಡು ತಿಂತಾಳೆ, ನನ್ನ ಪಾಡಿಗೆ ನಾನು ಅಡುಗೆ ಮಾಡ್ಕೊಂಡು ತಿಂತೀನಿ. ಈ ಮನೆಗೆ ಬಂದು ಸೇರ್ಕೊಂಡು ನನ್ನ ಮೇಲೆ ಜೋರು ಮಾಡ್ತಾ ಇದ್ದಾರೆ ಕಣೆ. ನನ್ನ ಈ ಮನೆಯಿಂದ ಆಚೆಗೆ ಹೋಗುವಂತ ಕಳಿಸ್ತಾಳೆ. ಬಾಳಿ ಬಾಚಾರಿ ನನ್ನ ಮುಂದೆ ತೂ. ಅದಕ್ಕೆ ಲೇಪು, ಪ್ಲೀಸ್ ಲೇಪು, ನನಗೆ ಹೆಲ್ಪ್ ಮಾಡೆ. ಹೇಳೆ ರಾಮನ್ಗೆ, ನೀವೆಲ್ಲ ನನಗೆ ಸಪೋರ್ಟ್ ಮಾಡಿದ್ರೆ ಖಂಡಿತ ಅವ್ರು ಹೋಗ್ತಾರೆ ಈ ಮನೆಯಿಂದ ಆಚೆಗೆ.
ನಾವು ಸಪೋರ್ಟ್ ಮಾಡ್ತೀವಿ, ನಾವು ಚೆನ್ನಾಗಿರ್ಬೇಕು ಅನ್ಕೊಂತೀವಿ. ಆದರೆ ನೀವು ಅದನ್ನೆಲ್ಲ ಯೋಚನೆ ಮಾಡಲ್ಲ. ನೀವು ಬೇರೆ ಬೇರೆನೇ ಯೋಚನೆ ಮಾಡ್ತೀರಾ, ನೀವೇನೇನೋ ಅನ್ಕೊತೀರಾ. ನೀವು ನಿಜ ಹಿಂಗೆಲ್ಲ ನಮ್ಗೆ ಇದು ಮಾಡ್ತೀರಾ ಅಂದರೆ ಅಕ್ಕ ತುಂಬ ಬೇಜಾರಾಗುತ್ತೆ, ಆ ರೀತಿ ಮಾಡ್ತೀರಾ ನೀವು.
ಇದೊಂದು ಸತಿ ಕ್ಷಮಿಸ್ಬಿಡು ರಾಮು ಪ್ಲೀಸ್. ನಾನು ಮಾಡಿರೋದೆಲ್ಲ ಮನಸ್ಸಿನಾಗ ಇಟ್ಕೊಬೇಡ ರಾಮು, ಪ್ಲೀಸ್ ರಾಮು. ನಿನ್ನ ಕೈ ಮುಗಿತೀನಿ, ನಿನ್ನ ಕಾಲೇ ಪಡ್ತೀನಿ ಕಣೋ, ನನ್ನ ಜೀವನ ಕಾಪಾಡು.
ನಾನು ಒಬ್ಬಳೇ ಒಬ್ಬಂಟಿಯಾಗಿದ್ರು ಪರವಾಗಿಲ್ಲ, ಅವ್ರಿಗೆ ಮನೆಯಿಂದ ಓಡಿಸೋ, ನನ್ನ ಕೈಲಿ ಓಡ್ಸೋಕ್ಕಾಗ್ತಾ ಇಲ್ಲ. ಅವಳು ತುಂಬ ಬಜಾರಿ, ನನ್ನ ಮುಂದೆ ಕಾಣೋ ತುಂಬ ಬಜಾರಿ. ಅವಳಿಂದ ಓಡ್ಸೋಕ್ಕಾಗ್ತಾ ಇಲ್ಲ ರಾಮು, ಪ್ಲೀಸ್ ರಾಮು, ನಿನ್ನ ಮನಸ್ಸು ಮಾಡಿದ್ರೆ ಆಗುತ್ತೆ, ಇಲ್ಲಿಂದ ಓಡಿಸ್ಬಿಡು ಅವಳು. ನನ್ನ ಜೀವನ ಉಳಿದು ನಾನು ಒಬ್ಬಂಟಿಯಾಗಿ ಜೀವನ ಮಾಡ್ಕೊಂಡು ತಿಂದ್ರು ಪರವಾಗಿಲ್ಲ, ನನಗೆ ಗಂಡ ಅಂಬೋನಿಲ್ಲ ಅಂದ್ರೂ ಪರವಾಗಿಲ್ಲ, ಈ ಮನೇಲಿ ಇರಬಾರ್ದು ಅವರು. ಈ ಮನೆ ಬಿಟ್ಟು ಕಳಿಸಿದ್ರೇನೆ ಅವ್ರಿಗೆ ಬುದ್ಧಿ ಬರೋದು. ಅಲ್ಲೋ ಇಲ್ಲೋ ಅಂದ್ಕೊಂಡು ಮನೆ ಇಲ್ದಂಗಾಗಿ ಆ ಬೇವರ್ಸಿ ಮುಂಡೆ ಸವಸ ಮಾಡಿದಕ್ಕೆ ಅವನು ಹಾಳಾಗಿ ಹೋಗ್ಬೇಕು, ಆ ರೀತಿ ಆಗಬೇಕು. ಗಂಡ ಇಲ್ಲ ಅಂದ್ರೂ ಪರವಾಗಿಲ್ಲ, ನಾನು ಒಬ್ಬಳೇ ಹೆಂಗೋ ಇರ್ತೀನಿ, ನೀವು ಸಪೋರ್ಟ್ ಎಲ್ಲ ಇದ್ಬಿಟ್ರೆ ನಾನು ಒಬ್ಬಳೇ ಇರ್ತೀನಿ, ಒಬ್ಬಳೇ ಮಾಡ್ಕೊಂಡು ತಿಂತೀನಿ, ಒಬ್ಬಳೇ ಜೀವನ ಮಾಡ್ತೀನಿ ಕಣೋ ರಾಮು. ಭೂಮಿ ಜೊತೆಗೂ ಯಶ್ ಜೊತೆಗೂ ಎಲ್ಲರ ಜೊತೆಗೂ ಚೆನ್ನಾಗಿ ಇಟ್ಕೊಂಡು ಹೋಗ್ತೀನಿ, ಒಬ್ಬಳೇ ಇರ್ತೀನಿ. ಅವಳಿಲ್ಲಿಂದ ಓಡಿಸು ಲೇಪು, ಲೇಪು ಪ್ಲೀಸ್ ಕಣೆ. ನೀನು ರಾಮು ಇಬ್ಬರು ಮನ್ಸು ಮಾಡಿ ಓಡಿಸ್ರೆ. ಸರಿ ಆಯ್ತಕ್ಕ, ಮಾತಾಡ್ತೀವಿ, ಮಾತಾಡ್ಕೊಂಡು ಬರ್ತೀವಿ ನಾನು ರಾಮು. ಸರಿ ಆಯ್ತು ಕಣೆ. ಅವಳೆ ನನ್ನೇ ಮನೆಯಿಂದ ಆಚೆಗೆ ಹೋಗು ಅಂತ ಬೆಳಗ್ಗೆಯಿಂದ ಗಲಾಟೆ ಮಾಡ್ತಾವಳೆ, ಅದಕ್ಕೆ ಕಣೆ.
ಸರಿ ಅಕ್ಕ, ಒಂದು 5 ನಿಮಿಷ ಬರ್ತೀವಿರು. ಏನು ಲೇಪು, ಇವಾಗ ನಿಮ್ಮ ಅಕ್ಕ ನನ್ನ ಕಾಲು ಹಿಡ್ಕೊಂಡು ಕೇಳ್ಕೊಂತ ಇದ್ದಾರೆ, ಏನು ಮಾಡೋದು? ಏನು ಸಹಾಯ ಮಾಡೋಣ ಬಿಡೆ.
ನಿನ್ನಿಷ್ಟ ರಾಮು, ನಾನೇನು ಹೇಳೋದಿಲ್ಲ. ಅಂದರೆ ನೋಡಿದ್ರೆ ನನಗೂ ಬೇಜಾರಾಗುತ್ತೆ. ಅವಳು ಇವಾಗ ತುಂಬ ಅಯ್ಯಂದು ಹೋಗಿದ್ದಾಳೆ. ಅಲ್ಲಿ ಲೋಫರು ಅಂತ ಕೆಲಸ ಮಾಡ್ದಾಗಿಂದ ಅವಳಿಗೂ ಬುದ್ಧಿ ಬಂದೈತೆ. ಏನು ಮಾಡೋಕ್ಕಾಗುತ್ತೆ, ಸಹಾಯ ಮಾಡು, ಅವಳು ನೋಡ್ಸು, ಆ ಸುಪ್ಪಿನ ಮನೆಯಿಂದ ಆಚೆ ಕಳಿಸು.
ಏನು ರಾಮು, ಯಾಕೋ ಫೋನ್ ಮಾಡಿದ್ದೆ? ಅಣ್ಣ, ಇವಾಗ ಇವ್ರ ಅಕ್ಕ ಬಂದು ನನ್ನ ಕಾಲು ಹಿಡ್ಕೊಂಡು ಇದೊಂದು ಸತಿ ಸಹಾಯ ಮಾಡು ರಾಮು, ಅವ್ರನ್ನ ಈ ಮನೆಯಿಂದ ಓಡಿಸು, ಇಲ್ಲಿ ಇರೋದು ಅವ್ರು ಬೇಡ ಅಂತೇಳಿ ಫೋನ್ ನಮ್ಮನ್ನು ಬಂದು ಕಾಲು ಹಿಡ್ಕೊಂಡಿತ್ತು, ಅದಕ್ಕೆ ಫೋನ್ ಮಾಡಿದೆ. ಅದಕ್ಕೆ ನಾವು ಸಹಾಯ ಮಾಡೋಣ ಅಂತ ಇದೀವಿ ಕಣಣ್ಣ, ಏನು ಮಾಡೋಣ? ಅದಕ್ಕೆ ಭೂಮಿ ಅಕ್ಕನ ಹತ್ರ ಮಾತಾಡಿದೆ, ನಿಮ್ಮ ಇಷ್ಟಪ್ಪ ಅಂತೂ. ಅದಕ್ಕೆ ಇನ್ನೇನು ಮಾಡೋದು, ಇನ್ನೊಂದು ಸತಿ ಸಹಾಯ ಮಾಡ್ತೀನಿ. ನೀವೆಲ್ಲ ಸಪೋರ್ಟಿವ್ ಆಗಿರ್ರಿ, ನಾನು ನಿಮ್ಮ ಜೊತೆ ಚೆನ್ನಾಗಿರ್ತೀನಿ ಅಂತೈತೆ. ಅದಕ್ಕೆ ಬಿಡತ್ಲಾಗ ನಾನು ಸಪೋರ್ಟ್ ಮಾಡೋಣ ಅಂತ. ಆಗ ಅವಳು ಸುಪ್ಪಿದ್ದರಿದ್ರದವಳು ನೋಡ್ಸೋಣ ಅಂತ. ಹ್ಞೂ ಸರಿ ಆಯಿತು, ಹಂಗೆ ಮಾಡು. ಈಗ ಅದ್ರ ಇದ್ರದವಳು ಒಳ್ಳೆಯವಳಲ್ಲ ಸುಪ್ಪಿ. ಅವಳು ಕಾಲಿಕ್ಕಿರೋ ಕಡೆ ಎಲ್ಲನ ಎಲ್ಲ ಹಾಳು ಮಾಡಿಕ್ಕದ್ ಜಾಸ್ತಿ. ನೀವು ಇಲ್ಲಿ ಪಕ್ಕದಾಗಿದ್ದೀರಾ, ನಿಮಗೂ ಸೇಫ್ಟಿ ಅನ್ನೋದು ಬೇಕು. ಅವಳು ಒಳ್ಳೆಯವಳಲ್ಲ, ಈ ಮನೆಯಿಂದ ಆಚೆಗೆ ಕಳಿಸ್ರಿ. ನೀವಿಬ್ಬರು ಹೋಗಿ ಸಪೋರ್ಟ್ ಮಾಡಿರಿ. ನಿಮ್ಮ ಅಕ್ಕನಿಗೆ ಸಪೋರ್ಟ್ ಮಾಡು, ಇನ್ನೇನು ಮಾಡೋಕ್ಕಾಗುತ್ತೆ, ನೋಡ್ಕೋಬೇಕು ತಂಗಿ ಆಗಿ. ಇವಾಗ ನಿಮ್ಮ ಅಕ್ಕನಿಗೆ ಈ ರೀತಿ ಆಗೈತೆ ಅಂತಂದ್ರೆ ನೋಡ್ಕೋಬೇಕು, ಇನ್ನೇನು ಮಾಡೋಕ್ಕಾಗುತ್ತೆ. ಹೋಗು, ಹೋಗಿ ಆ ಮನೆಯಿಂದ ಆಚೆಗೆ ಹಾಕೋವ್ರನ್ನ. ಮನೆಯಾಗ ಇರಬೇಡ, ನಡಿ ಹಸಿಕೆ ಅನ್ನು, ನಾವು ಈ ಸಪೋರ್ಟಿವ್ ಆಗಿದ್ದೀವಿ ಅಂತ ಹೇಳಿ ಹೇಳು. ನಾವೆಲ್ಲ ಸಪೋರ್ಟ್ ಮಾಡಿದ್ರೆ ಅವ್ರು ಹೆದ್ರಿಕೆಂತಾರೆ, ನಮ್ದು ಯಾರ್ದು ಸಪೋರ್ಟ್ ಇಲ್ವಲ್ಲ, ಅದಕ್ಕಾಗಿ ರಾಜಾರೋಷವಾಗಿ ಅವನಾಗ ಅಂತ ಅವಳನ್ನ ಕರ್ಕೊಂಬಂದು ಮನೆಗೆ ಇಕ್ಕೊಂಡಿರೋದು. ಅವಳು ಹಂಗೆ ರಾಜಾರೋಷವಾಗಿ ಮಾತಾಡೋದು. ನಮ್ಮದೆಲ್ಲ ಭಯ ಇದ್ದಿದ್ರೆ ಹಿಂಗೆ ಮಾಡ್ತಾ ಇರಲಿಲ್ಲ ರಾಮು. ಹೌದು, ನಮ್ಮದೆಲ್ಲ ಭಯ ಇದ್ದಿದ್ರೆ ಹಿಂಗೆ ಮಾಡ್ತಿರ್ಲಿಲ್ಲ. ಏನಂದ್ರೂ ಇವಾಗ ಬಿಡು, ಇವ್ರಿಗೆ ಯಾರಿಗೂ ಸಪೋರ್ಟಿಗೆ ಬರಲ್ಲ ಅನ್ನೋದು ಇದಕ್ಕೆ ಮಾತಾಡ್ತಾ ಇದ್ದಾಳೆ. ಬೆಳಗ್ಗೆ ಏನೋ ಮಾತಾಡ್ತಾ ಇದ್ದಾಳೆ, ಈ ಮನೆಯಿಂದ ಆಚೆಗೆ ಹೋಗೆ ನೀನು, ನಿನ್ಗೆ ಯಾರು ಬರ್ತಾರೆ ನಿನ್ನ ಸಪೋರ್ಟಿಗೆ, ನಿನ್ನ ತಂಗಿ ಇಲ್ಲೇ ಇದ್ರು ನಿನ್ನ ಮಾತಾಡ್ಸಲ್ವಲ್ಲೇ ಅಂತಾಳೆ. ನನಗೆ ಭಾಳ ಸಿಟ್ಟು ಬಂದ್ಬಿಡ್ತು. ಪಾಪ ಏನು ಮಾಡೋಕ್ಕಾಗುತ್ತೆ ಇವಾಗ, ರಂಜಿ ಅಕ್ಕ ಎಂಥವ್ರೇ ಆಗಲಿ ಅವ್ರ ಗಂಡನ ಹತ್ರ ಇದ್ದಾರೆ.
ಗಂಡನ ಹತ್ರ ಇದ್ದಾರೆ ಅಂತ ಅಂದರೆ ಬಂದಿರೋದು ಅವಳದು ತಪ್ಪು ತಾನೇ? ಹಾಂ, ಅವಳು ರಂಜಿ ಅಕ್ಕ ಇದ್ದಂಗ್ಲೇ ಹೆಂಗೆ ಮದುವೆ ಆದ್ಲು? ಡೈವರ್ಸ್ ತೊಗೊಂಡು ಮದುವೆ ಆಗಬೇಕಾಗಿತ್ತು ತಾನೇ? ಅವಳು ತಪ್ಪು ತಪ್ಪೇನೆ. ಹ್ಞೂ, ಅಲ್ಲ, ರಂಜಿ ಅಕ್ಕನಿಗೆ ಜಂಬ ದೌಲತ್ತಿತ್ತು, ಇಲ್ಲ ಅಂತಲ್ಲ. ಅವ್ರು ಮಾಡಿರೋದಕ್ಕೆ ಇವತ್ತು ಸರಿಯಾಗಿ ಶಿಕ್ಷೆ ಆಗ್ತೈತೆ. ಅವ್ರಿಗೆ ಎಷ್ಟು ಜಂಬ ಇತ್ತು ಹಂಗೆ ಆಯಿತು. ಎಷ್ಟು ಅವಳ ಹತ್ರ ಕ್ಲೋಸ್ ಆಗಿದ್ರು ಅವಳಿಗೂ ಹಂಗೆ ಆಯಿತು. ಕ್ಲೋಸ್ ಆಗಿದ್ದಷ್ಟು ಅತಿ ಆದರೆ ಅಮೃತನ ವಿಷ ಅಂತಾರಲ್ಲ ಹಂಗೆ ಅವಳ ಹತ್ರ ಸುಪ್ಪಿ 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 ಅಂದ್ಕೊಂಡು ತುಂಬ ಕ್ಲೋಸಾಗಿ ಇಟ್ಕೊಂಡು ಮಾತಾಡ್ಕೊಂಡು ಅವಳನ್ನ ಫ್ರೆಂಡ್ಶಿಪ್ ಮಾಡಿದ್ದಕ್ಕೆ ಸರಿಯಾಗಿ ಆಯಿತು. ಅವ್ರಿಗೆಲ್ಲ ಇವಾಗ ಅನುಭವ ಆಗೈತೆ. ಅದಕ್ಕೇ ಇಲ್ಲಿರೋದು ಒಳ್ಳೆದಲ್ಲ, ಅವನು ಕಳಿಸ್ಬೇಕು. ಅವನು ಈ ಮನೆಗೆ ಇಕ್ಕೆಬಕ್ಕೆ ಹೋಗ್ಬಾರ್ದು. ಭಾರಿ ಇದು ಮಾಡ್ತಾ ಇದ್ದಾನೆ ಆ ರಾಕಿ, ಅವನಿಗೂ ಸರಿಯಾಗಿ ಇದು ಮಾಡಬೇಕು. ಮಾಡಲಿಲ್ಲ ಅಂದರೆ ಇದು ನೆಟ್ಕಾಗಲ್ಲ. ಸರಿಯಾಗಿ ಬುದ್ಧಿ ಕಲಿಸ್ಬೇಕು. ಆ ಮನೆಗೆ ಇರಬಾರ್ದು, ಹಸಿಗೆ ಕಳಿಸ್ಬೇಕು. ಬಾಲೇಪು ಹೋಗೋಣ, ಹೋಗಿ ನೀನು ಮನೆಯಾಗ ಇರ್ಕೊಡು ನಡಿ ಹಸಿಕೆ ಅಂತ ಹೇಳೋಣ.
ನಾನಾಗಿ ನಾನು ಹೋಗಿ ನಿಮ್ಮ ಮಾತು ಮೀರಿ ಹೋಗಿ ನಾನು ಅಲ್ಲೇ ತುಂಬ ಕಷ್ಟ ಅನುಭವಿಸಿದ್ದೀನಿ. ಅದಕ್ಕೆ ನಿಮ್ಮ ಮಾತು ಮಾತ್ರ ನಾನು ಮೀರಲ್ಲ. ನಾನು ಆವಾಗಲೇ ಮಾತಾಡಬೇಕು ಅಂತ ಇದ್ದೆ, ನಿಮ್ಮ ಮಾತು ಮೀರಬಾರ್ದು ಅಂತ ಹೇಳಿ ಸುಮ್ಮನಾಗಿದ್ದೆ ರಾಮು. ಹ್ಞೂ, ಬಾ ಹೋಗೋಣ. ನಮ್ದೆಲ್ಲ ಸಪೋರ್ಟ್ ಇದ್ದರೆ ಅವಳು ಹೆಂಗಿರ್ತಾಳೆ ನೋಡೋಣ ಅದೆಲ್ಲ. ಹ್ಞೂ, ಇಂಥ ಸಮಯದಾಗೆ ಒಗ್ಗಟ್ಟಾಗಬೇಕು. ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ಅವರಲ್ಲ ಹಂಗೆ ನಾವೆಲ್ಲ ಒಗ್ಗಟ್ಟಾಗಿದ್ರೆ ಅವಳ ಸುಪ್ಪಿಗಲ್ಲಿ ಜಾಗ ಇರಲ್ಲ. ನಮ್ಮಂಥವ್ರ ಮನೆಗೆಲ್ಲ ಅವಳಿಗೆ ಜಾಗ ಇರಬಾರ್ದು. ಹ್ಞೂ, ನಮ್ಮ ಅಕ್ಕ ಇವತ್ತು ಏನೋ ಜಗಳ ಮಾಡ್ಕೊಂಡವಳೆ, ಎಲ್ಲರ ಹತ್ರ ಇದು ಮಾಡ್ಕೊಂಡವಳು ಬಿಟ್ರೆ ಅಂತ ಕೆಲಸ ಯಾವುದೂ ಮಾಡಿಲ್ಲ ನಮ್ಮ ಅಕ್ಕ. ಹ್ಞೂ, ಅವಳು ಹೆಂಗೆ ಅಂತ ನನಗೆ ಗೊತ್ತೈತೆ.
ಇವಾಗ ಹೋಗ್ರಿ, ಹೋಗಿ ಮಾತಾಡ್ರಿ. ಭೂಮಿನೂ ಅದೇ ಹೇಳಿದ್ಲು, ಹೋಗಿ ಮಾತಾಡೋಕೆ ಹೇಳು, ಮಾತಾಡಿ ಅವ್ರನ್ನ ಹಸಿಗೆ ಕಳಿಸು, ಎಲ್ಲ ಸಪೋರ್ಟಿವಾಗೆ ಆಚೆಗೆ ಹೋಗು ಅಂತ ಹೇಳಿದ್ರೆ ಹೋಗ್ತಾಳೆ ಅಂತ ಹೇಳಿ ಹೇಳಿದ್ಲು ಭೂಮಿ. ನೀನು ಬಾ ಯಶಣ್ಣ, ನೀನು ಬಂದರೆ ಎಲ್ಲ ಒಗ್ಗಟ್ಟಾಗೆ ಹೋಗಿ ಹೇಳ್ಬಿಟ್ರೆ ನನಗೂ ಈ ಮನೆ ಸೇರಿದ್ದು ಕಣೋ, ನಾನು ನಿನ್ನ ತಮ್ಮ ಅಂತೇಳಿ ನೀನು ಮಾತಾಡ್ಬೋದು. ಬಾ. ಮನೆಯಿಂದ ಹಸಿಗೆ ಎಳ್ಕೊಂಬರ್ಬೇಕು. ಬಿಡಬಾರ್ದು ಅವ್ರನ್ನ, ಹಸಿಗೆ ಹಾಕ್ಬೇಕು. ಬಾ ಹೋಗೋಣ, ಹೋಗ್ಬಿಟ್ಟು ಮಾತಾಡಿ ಬರೋಣ ಬಾ ಇಲ್ಲಿ. ಇದು ಹಿಂಗೆ ಬಿಟ್ಟರೆ ಆಗಲ್ಲ ಪಾಪ, ಏನು ಮಾಡೋಕ್ಕಾಗತ್ತೆ? ನಮ್ಮನ್ನು ಅಷ್ಟೊಂದು ಕಾಲು ಹಿಡ್ಕೊಂಡು ಬೇಡ್ಕೊಂಡೈತೆ ಅಂದಮೇಲೆ ನಾವು ಏನೋ ನಮಗೆ ಸಹಾಯ ಅಂತ ಕೇಳಿದ್ಕೆ ನಾವು ಕೈಲಾದಷ್ಟು ಸಹಾಯ ಮಾಡ್ತೀವಿ. ಮುಂದೆ ಅವ್ರು ಏನು ಮಾಡ್ತಾರೋ ಏನು ಬಿಡ್ತಾರೋ ನಮಗೆ ಗೊತ್ತಿಲ್ಲ. ನಮಗೆ ಕೆಟ್ಟದ್ದನ ಬಯಸಲಿ ಒಳ್ಳೇದನ ಬಯಸಲಿ, ನಾವಂತ ಅವ್ರಿಗೆ ಒಳ್ಳೇದು ಬಯಸ್ತೀವಿ, ಒಳ್ಳೇದು ಮಾಡ್ತೀವಿ ಅಷ್ಟೇ. ನಮ್ಮ ಮೇಲೆ ಇಷ್ಟನ ಇರಲಿಲ್ಲ ಅವ್ರಿಗೆ, ಆದರೆ ಅವ್ರ ಮೇಲೆ ನಮಗೇನು ಇಲ್ಲ, ಏನಾದರೂ ಮಾಡ್ಕೊಂಬ್ಲೇಳು. ನಾವು ಸಹಾಯ ಮಾಡೋದಂತೆ ಮಾಡ್ತೀವಿ. ಬಂದು ಕಾಲು ಹಿಡ್ಕೊಂಡಿದ್ಕೂ ನಾನು ಇವಾಗ ಸಹಾಯ ಮಾಡ್ತೀನಿ. ಅವಳ ಮನೆಯಿಂದನ ರಂಜಿ ಹಾಕೊಂಡೇನೆ ನಡಿ ನೀನು ಆಚೆಗೆ ಅಂತ ಬೆಳಗ್ಗೆಯಿಂದ ಗಲಾಟೆ, ನೀನು ಹೋಗಿ ಹಸಕ್ಕೆ ನಂದಿದ್ದು ಮನೆ ಅಂತ ಇಬ್ಬರು ಗುದ್ದಾಟ ಒಂದೇ ಮನೆಯಾಗಿ 3 ದಿನ ನೋಡಿ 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 ಸಾಕಾಗೈತೆ. ಅಲ್ಲೇನೆ ಮದುವೆ ಆಗಿ ಬಂದಾಗಿಂದ ನೋಡಿ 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 ಸಾಕಾಗೈತಿ. ನೋಡಿದ್ರಲ್ಲ ವೀಕ್ಷಕರೇ, ಹೋದ್ರು ಹೋಗಲಿ ಅಂತ ಹೇಳಿ ನಾನು ಇವತ್ತು ರಂಜಿ ಅಕ್ಕನ ಮಾತಾಡಿಸಿ ಸಪೋರ್ಟು ಆಗಿ ಇರೋಣ ಬೇಕು. ನಾನು ಹಿಂಗೆ ಬಂದು ಕಾಲು ಹಿಡ್ಕೊಂಡು ಬೇಡ್ಕೊಂತು, ಅದಕ್ಕೆ ಅವಳು ನಮ್ದು ಯಾರ್ದು ಸಪೋರ್ಟ್ ಇಲ್ಲದಕ್ಕೆ ಇಷ್ಟೊಂದು ಸುಪ್ಪಿ ಮಿತಿ ಮೀರಿರೋದು. ಇವಾಗ ಸುಪ್ಪಿ ಅಕ್ಕನೇ ಮನೆಯಿಂದ ಆಚೆಗೆ ಹೋಗು ಅಂತ ಹೇಳಿ ಗಲಾಟೆ ಮಾಡ್ತಾ ಇದ್ದಾಳೆ. ಅದಕ್ಕಾಗಿನ ಇವಾಗ ನಾವು ಜೋರು ಮಾಡ್ತಾಯಿದ್ದೀನಿ. ಹ್ಞೂ, ನೋಡಿರಿ, ಇನ್ಮೇಲಿಂದನ ಹೋಗ್ಬಿಟ್ಟು ಅದು ಹೆಂಗೆ ಯಾರ್ದು ಸಪೋರ್ಟ್ ಇಲ್ಲ ಅಂತೀಯ, ನಡಿ ಹಸಿಕೆ ಅಂತ ಹೇಳಿ ಆ ರಂಜಿನೂ ಅಲ್ಲ ರಾಕಿನೂ ಅವಳು ಸುಪ್ಪಿನೂ ಹೊರಕ್ಕೆ ಹಾಕ್ತೀವಿ. ಸುಮ್ಮನೆ ಅಂತೂ ಬಿಡಲ್ಲ. ನೋಡ್ತಾ ಇರಿ, ಏನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.